ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay Vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ರಿಸೆಪ್ಷನ್ ಎಲ್ಲ ಹೇಗೆ ನಡೀತು ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ರೀವಿಯಸ್ ವೀಡಿಯೋಸಲ್ಲಿ ಶಾಪಿಂಗು, ಹಲ್ದಿ ಶಾಸ್ತ್ರ ಮತ್ತು ಚೌಟ್ರಿ ಎಂಟ್ರಿ, welcome ಮತ್ತು ವರಪೂಜೆ ಎಲ್ಲ ವೀಡಿಯೋಸ್ನೂ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. ಅದರಲ್ಲಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇನ್ನು ಈ ವ್ಲಾಗಲ್ಲಿ ನಾವೆಲ್ಲ ಹೇಗೆ ರೆಡಿ ಆಗಿದ್ವಿ, ಮದುವೆಗೆ ಯಾರ್ಯಾರೆಲ್ಲ ಬಂದಿದ್ರು, ಅಪ್ಪ ಅಮ್ಮ ನಮ್ಮ ಸೈಡ್ ಯಾರು ಬಂದಿದ್ರು ಮತ್ತು ಫಂಕ್ಷನ್ ಎಲ್ಲ ಹೇಗಾಯಿತು ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೆಲವು ಜನ ಕೇಳ್ತಾರೆ ಸಬ್ಸ್ಕ್ರಿಪ್ಷನ್ ಏನಾದರೂ ಫ್ರೀ ಇದೆಯಾ ಅಂತ ಅಂದ್ಬಿಟ್ಟು. ಆ ಥರ ಫೀಸ್ ಎಲ್ಲ ಏನೂ ಇಲ್ಲ, it's completely free. So ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವರಪೂಜೆ ಮತ್ತು ವೀಳ್ಯದೆಲ್ಲ ಶಾಸ್ತ್ರ ಎಲ್ಲ ಮುಗಿಯೋಷ್ಟರಲ್ಲಿ ಆಲ್ಮೋಸ್ಟ್ 5 o'clock ಆಗಿಬಿಟ್ಟಿತ್ತು ಅಂತ ಹೇಳ್ದೆ. ಆಮೇಲೆ ಎಲ್ಲರೂ ಹೋಗಿ ನಾವು ರೆಡಿ ಆಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನಾನು ವೇರ್ ಮಾಡಿರೋ ಸ್ಯಾರಿ ಬಂದುಬಿಟ್ಟು ನನ್ನ ಮದುವೆ ರಿಸೆಪ್ಷನ್ ಸ್ಯಾರಿ. ಯೂಶಲಿ ಸ್ಯಾರಿ ಉಡೋದು ನಾನು ತುಂಬ ಕಡಿಮೆ, ಯಾಕಂದರೆ ನನಗೆ ಸ್ಯಾರಿ ಉಡೋಕ್ಕೆ ಬರಲ್ಲ, ಯಾರಾದರೂ ಹೆಲ್ಪ್ ಇರಲೇಬೇಕು. ಸೊ ಈ ಥರ ಫಂಕ್ಷನ್ಗೆ, ನಮ್ಮ ಕ್ಲೋಸ್ ರಿಲೇಟಿವ್ಸ್ ಫಂಕ್ಷನ್ಸ್ಗೆ ಅಮ್ಮನೋ ಯಾರಾದರೂ ಬರ್ತಾರಲ್ವ, ಅಂಥ ಟೈಮಲ್ಲಿ ಮಾತ್ರ ನಾನು ಸೀರೆ ಉಡೋದಕ್ಕೆ ಪ್ರಿಫರ್ ಮಾಡ್ತೀನಿ. ಇದೇ ನನ್ನ ಸ್ಯಾರಿ ಲುಕ್ಕು. ಮತ್ತು ನಾನು ಹಾಕಿರೋ ಜ್ಯುವೆಲ್ರಿ ಕೂಡ ಸಿಲ್ವರ್ದು. ನನ್ನ ಚಾನಲಲ್ಲಿ ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸು ಇರೋ ವಿಡಿಯೋ ಹಾಕಿದ್ದೀನಿ. ಅದೇ ತುಂಬ ಹೈಯೆಸ್ಟ್ ವ್ಯೂಡ್ ವಿಡಿಯೋ ಅಂತಲೇ ಹೇಳ್ಬೋದು. ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂತಂದರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಇನಿಷಿಯಲಲ್ಲೇ ಫೋಟೋಸ್ ಎಲ್ಲ ತೊಗೊಂಡ್ಬಿಟ್ರೆ ಫ್ರೆಶ್ ಆಗಿರ್ತೀವಿ ಅಂತ ಹೇಳ್ಬಿಟ್ಟು ಫೋಟೋ ತೊಗೊಳ್ತಾ ಇದ್ದೀವಿ. ಇದು ನಮ್ಮ ಅತ್ತೆ ಮಾವ, ಅಂದರೆ ವಿಜಯ್ ಅವರ ಅಪ್ಪ ಅಮ್ಮ. ನೀವು ಸುಮಾರು ವೀಡಿಯೋಸಲ್ಲಿ ನೋಡಿರ್ತೀರ ಅನ್ಸುತ್ತೆ. ಸ್ವಲ್ಪ ಫ್ಯಾಮಿಲಿ ಪಿಕ್ಸ್ ಎಲ್ಲನೂ ತೊಗೊಂಡ್ವಿ. ಯೂಶಲಿ ನಮ್ಮ ಮಾವ ಫಂಕ್ಷನ್ಸ್ಗೆಲ್ಲ ತುಂಬ ದೂರ, ಅವ್ರು ತುಂಬ ರೇರ್ ಬರೋದು. ಬಂದರೂ ಅಷ್ಟೇ ಜಾಸ್ತಿ ಸ್ಟೇ ಮಾಡಲ್ಲ, ಹಾಗೆ ಹೊರಟೋಗ್ತಾರೆ. ಸೊ ಅವರು ಹೊರಟ ಮೇಲೆ ನಾವೆಲ್ಲ ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ನಮ್ಮ ಕಡೆಯಿಂದ ಅಮ್ಮ, ದೊಡ್ಡಮ್ಮ, ನಮ್ಮ ಅತ್ತಿಗೆ, ಅಣ್ಣನ ಮಕ್ಕಳು ಎಲ್ಲರೂ ಬಂದಿದ್ದರು. ಆಗಲೇ ನಾನು ಪ್ರೀವಿಯಸ್ ವಿಡಿಯೋಲ್ಲಿ ಹೇಳ್ದಂಗೆ ಇದು ನಮಗೆ ಎರಡು ಕಡೆ ಸಂಬಂಧ ಆಗಿರೋದ್ರಿಂದ ನಮ್ಮ ಅತ್ತೆ ಮನೆಯವರು ಬಂದಿದ್ದರು, ಈ ಕಡೆ ಅಮ್ಮನ ಮನೆಯವರು ಕೂಡ ಬಂದಿದ್ದರು. ರೀಸೆಂಟ್ ಡೇಸಲ್ಲಂತೂ ಎಲ್ಲರೂ ಸಿಗೋದು ಬರೀ ಫ್ಯಾಮಿಲಿ ಫಂಕ್ಷನ್ಸಲ್ಲಿ, ಈ ಥರ ವೆಡ್ಡಿಂಗ್ಸಲ್ಲಿ ಮಾತ್ರನೇ. ಸೊ ನಾವೆಲ್ಲರೂ ಸೇರಿ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದೀವಿ ಇಲ್ಲಿ.
దా హాయ్ చెప్పు. హాయ్ తెలుసుమా.
ಇವ್ರು ಬಂದು ವಿಜಯ್ ಅವರ ದೊಡ್ಡಮ್ಮಂದರು, ಅಂದರೆ ನಮ್ಮ ಅತ್ತೆಗೆ ಆ್ಯಕ್ಚುಲಿ ಅವರು 9 ಜನ ಒಡ ಹುಟ್ಟಿದವರು, 6 ಜನ ಹೆಣ್ಮಕ್ಳು, 3 ಜನ ಗಂಡು ಮಕ್ಕಳು. ಸೊ ವಿಜಯ್ಗೆ 5 ಜನ ದೊಡ್ಡಮ್ಮಂದರು, ಚಿಕ್ಕಮ್ಮಂದರು ಎಲ್ಲನೂ ಇದ್ದಾರೆ. ಸೊ ಅವರೆಲ್ಲರೂ ಅಷ್ಟೇ ಮೀಟ್ ಆಗೋದು ಈ ಥರ ಫಂಕ್ಷನ್ಸಲ್ಲಿ ಅಷ್ಟೇ. ಸೊ ಹೋಗಿ ಎಲ್ಲರನ್ನೂ ಮಾತಾಡಿಸ್ತಾ ಇದ್ದಾರೆ. ಈ ಥರ ಫ್ಯಾಮಿಲಿ ಫಂಕ್ಷನ್ಸಲ್ಲಿ ಒಂದು ಫ್ಯಾಮಿಲಿ ಫೋಟೋ ಇಡ್ಸೋದಂತೂ ತುಂಬಾ ಕಷ್ಟ. ಒಬ್ರು ಸಿಕ್ಕರೆ ಒಬ್ಬರು ಸಿಗಲ್ಲ. ಅವ್ರನ್ನ ಕರ್ಕೊಂಬರೋಷ್ಟರಲ್ಲಿ ಇವ್ರಿಗೇನೋ ಕೆಲಸ ಇರುತ್ತೆ ಅಂತ ಇವ್ರು ಹೊಟ್ಟೋಗಿರ್ತಾರೆ. ಫೈನಲಿ ಎಲ್ಲರನ್ನೂ ಸೇರಿಸಿ ಒಂದು ಗ್ರೂಪ್ ಪಿಕ್ ಹಿಡಿಯೋಣ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲರನ್ನೂ ಸೇರಿಸಿದ್ದೀವಿ. ಆ್ಯಕ್ಚುಲಿ ರಿಸೆಪ್ಷನ್ ಕ್ಲಿಪ್ಪಿಂಗ್ಸ್ ಅಷ್ಟೊಂದಿಲ್ಲ, ಕೆಲವೊಂದು ಮಾತ್ರನೇ ಇದೆ. ಅದನ್ನೇ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ನಮ್ಮ ಆಗಲೇ ಹೇಳ್ದಂಗೆ 9 ಜನ ಅಣ್ಣ ತಮ್ಮಂದರು, ಅವ್ರ ವೈಫ್ಸು, ಅವ್ರ ಮಕ್ಕಳು, ಅವ್ರಿಗೆ ಮದುವೆ ಆಗಿರೋ ಮಕ್ಕಳು ಎಲ್ಲರೂ ಸೇರಿ ಕಂಪ್ಲೀಟ್ ಫ್ಯಾಮಿಲಿ ಫೋಟೋ ಅಂತಲೇ ಹೇಳ್ಬೋದು. ಅದರಲ್ಲೂ ಸ್ವಲ್ಪ ಜನ ಮಿಸ್ ಆಗಿದ್ದಾರೆ. ಇಲ್ಲಿ ನಮ್ಮ ಅಪ್ಪ ಅಮ್ಮ ಕೂಡ ಬಂದಿದ್ದರು. ಅಪ್ಪ, ಅಮ್ಮ, ನಾನು, ವಿಜಯ್ ಮತ್ತು ಅಂಕಲ್, ನಮ್ಮ ದೊಡ್ಡಮ್ಮ ಬಂದಿದ್ರಲ್ಲ, ಎಲ್ಲರೂ ಸೇರಿ ನಾವಿಲ್ಲಿ ಒಂದು ಫ್ಯಾಮಿಲಿ ಫೋಟೋ ತಗೋತಾ ಇದ್ದೀವಿ. ಜನ ಅಂತೂ ಸಿಕ್ಕಾಪಟ್ಟೆ ಬಂದಿದ್ದರು. ಆ ಕಡೆ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ, because ಲೋಕಲೈಟ್ಸ್ ತುಂಬ ಜನ ಇದ್ದಿದ್ದರಿಂದ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ರಿಸೆಪ್ಷನ್ ಎಲ್ಲ ಮುಗಿಯೋಷ್ಟರಲ್ಲಿ 10, 10:30ನೇ ಆಗಿಬಿಟ್ಟಿತ್ತು. ಮನೆಯವ್ರು ಇನ್ನೂ ಯಾರೂ ಊಟ ಮಾಡಿರಲಿಲ್ಲ. ನಾನು, ವಿಜಯ್ ಮತ್ತು ಸ್ವಲ್ಪ ಕಸಿನ್ಸ್ ಎಲ್ಲ ಹೋಗಿ ಒಂದು 9, 9:30 ಹಾಗೆ ಊಟನೂ ಮಾಡ್ಕೊಂಡು ಬಂದಿದ್ವಿ. ಕೊನೆಯಲ್ಲಿ ಹುಡುಗಿ ಫ್ರೆಂಡ್ಸ್ ಅಂದರೆ ಬ್ರೈಡ್ಸ್ ಫ್ರೆಂಡ್ಸ್ ಎಲ್ಲನೂ ಸ್ವಲ್ಪ ಕೇಕ್ ಎಲ್ಲ ತೊಗೊಂಡು ಬಂದು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸಿದ್ರು.
ಹಾಗೆ ನೋಡಿ, ಎಲ್ಲ ಕ್ಲೋಸ್ ಆಗಿ ಸ್ವಲ್ಪ ಮುಂದೆ ನೋಡಿ.
ಈ ಥರ ಫ್ರೆಂಡ್ಸ್ ಮದುವೆಗಾಗಲಿ, ಕಸಿನ್ಸ್ ಮದುವೆಗಾಗಲಿ, ರಿಲೇಟಿವ್ಸ್ ಯಾರ್ದಾದ್ರೂ ಮದುವೆಗೆ ಹೋದಾಗ ಮದುವೆ ಆಗಿರೋರಿಗೆ ಅವ್ರ ಮದುವೆ ಮೆಮರೀಸ್ ಅಂತೂ ತುಂಬ ರೀಕಾಲ್ ಆಗ್ತಾ ಇರುತ್ತೆ. ನನಗಂತೂ ಆಗುತ್ತೆ, ನಿಮಗೂ ಆ ಥರನೇ ಏನಾದರೂ ಆಗಿದ್ರೆ ಕಮೆಂಟ್ಸ್ ಮೂಲಕ ಬರ್ದು ತಿಳಿಸಿ. ಮತ್ತು ಈ ಕ್ಯೂಟ್ ಕಪಲ್ಗೆ ಚೆನ್ನಾಗಿರಲಿ ಅವರ ಮುಂದಿನ ಮ್ಯಾರಿಡ್ ಲೈಫು ಅಂತ ವಿಶ್ ಮಾಡಿ. ನಿಮ್ಮ ಕಡೆಯಿಂದನೂ ಕಮೆಂಟ್ಸ್ ಎಲ್ಲ ಕೂಡ ನಾನು ಓದ್ತೀನಿ, ರಿಪ್ಲೈ ಕೂಡ ಮಾಡ್ತೀನಿ.
ಸರ್ ಫೋಟೋ ಸ್ವಲ್ಪ ಹತ್ರ.
ಫೋಟೋ ಸೆಷನ್ಸು ಮತ್ತು ಕೇಕ್ ಕಟ್ಟಿಂಗು ಎಲ್ಲ ಮುಗಿಯೋಷ್ಟರಲ್ಲಿ ಆಲ್ಮೋಸ್ಟ್ 11 ಗಂಟೆನೇ ಆಗಿಬಿಟ್ಟಿತ್ತು. ಫುಲ್ ಎಲ್ಲರೂ ಸುಸ್ತಾಗ್ಬಿಟ್ಟಿದ್ರು. ಇವರಿಬ್ಬರು ತುಂಬ ಕ್ಲೋಸು. ಉತ್ಪ್ರೇಕ್ಷಾ, ಹುಡುಗಿ ಹೆಸರು shravani ಅಂತ. ಇವ್ರು ಮೊದಲಿಂದನೂ ಅಷ್ಟೇ ಸಿಕ್ಕಾಪಟ್ಟೆ ಕ್ಲೋಸು. ಮದುವೆಲೆಲ್ಲ ಕೂಡ ಅಷ್ಟೇ ಹಾಗೆ ಇದ್ದರು. ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಊಟಕ್ಕೆ ಹೋದ್ವಿ. ಊಟ ಅಂತೂ ಸಿಕ್ಕಾಪಟ್ಟೆ ಡೆಲಿಷಿಯಸ್ ಆಗಿತ್ತು. ತುಂಬ 7:30, 8 ಓ ಕ್ಲಾಕಲ್ಲಂತೂ ತುಂಬ ಕ್ರೌಡ್ ಇತ್ತು. ಹಿಂದ್ಗಡೆ ಎಲ್ಲ ನಿಂತ್ಕೊಳ್ಳೋಷ್ಟು ಜನ ಆಗಿಬಿಟ್ಟಿದ್ರು. ನಾವು ಅವಾಗ ಹೋಗಿ ವಾಪಸ್ ಮತ್ತೆ 9, 9:30 ಹಂಗೆ ಬಂದಾಗ ಸ್ವಲ್ಪ ಕ್ರೌಡ್ ಕಮ್ಮಿ ಆಗಿತ್ತು. ಆಮೇಲೆ ಊಟ ಮಾಡಿದ್ವಿ. ಈ ವಿಡಿಯೋದಲ್ಲಿ ನಾನು ರಿಸೆಪ್ಷನ್ದು ಕೂಡ ಸ್ವಲ್ಪ ಪಿಕ್ಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಮ್ಮ ಫ್ಯಾಮಿಲಿ ಫೋಟೋಸ್ ಅಂದರೆ ನಮ್ಮ ಅಪ್ಪ ಅಮ್ಮ, ವಿಜಯ್ ಅವರ ಅಪ್ಪ ಅಮ್ಮ, ನಮ್ಮ ಕಸಿನ್ಸು ಮತ್ತು ಫ್ಯಾಮಿಲಿ ಪಿಕ್ಸು ಒಂದು ಸ್ವಲ್ಪ ಎಲ್ಲ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ನೋಡಿ ಅಂತ ಹೋಗಿ ಮಲ್ಕೊಂಡ್ವಿ. ಬೆಳಗ್ಗೆ ಮುಹೂರ್ತ 4 ಗಂಟೆಗೆ ಎದ್ದಿದ್ದು. ಮತ್ತು ರಿಸೆಪ್ಷನ್ ನನ್ನ ಹತ್ರ ಜಾಸ್ತಿ ಕ್ಲಿಪ್ಪಿಂಗ್ಸ್ ಕೂಡ ಇಲ್ಲ. ಸೊ ಅದಕ್ಕೆ ಬೆಳಗ್ಗೆ ಎದ್ದು ಕಾಶಿ ಯಾತ್ರೆದು ಅದೆಲ್ಲ ಕೂಡ ಕ್ಲಿಪ್ಪಿಂಗ್ಸು ಇದೇ ವಿಡಿಯೋದಲ್ಲೇ ಹಾಕ್ತಾಯಿದ್ದೀನಿ. ಮಂಟಪ ಅಂತೂ ಬ್ಯೂಟಿಫುಲ್ಲಾಗಿ ರೆಡಿ ಮಾಡಿದರು. ರಿಸೆಪ್ಷನ್ ಬಂದ್ಬಿಟ್ಟು ಹಿಂದ್ಗಡೆ ಹಾಕಿದರು. ಮಂಟಪ ಬಂದು ಸೆಂಟ್ರ್ ಹಾಲಲ್ಲಿ ಮಾಡಿದರು. ಜನ ಕೂಡ ಬೆಳಗ್ಗೆ ಕಮ್ಮಿ ಇರ್ತಾರೆ ಮತ್ತು ಮಂಟಪ ಕೂಡ ಚೆನ್ನಾಗಿರುತ್ತೆ. ಚೌಲ್ಟ್ರಿನೂ ಫುಲ್ ಆದಂಗೆ ಕಾಣುತ್ತೆ ಅಂತಂದ್ಬಿಟ್ಟು ಆ ಥರ ರೆಡಿ ಮಾಡಿದರು. ಬೆಳಗ್ಗೆ ಎದ್ದು ಇಲ್ಲಿ ಪೂಜೆಗಳೆಲ್ಲ ಮಾಡ್ತಾ ಇದ್ದಾರೆ. ಇದು ಬಂದು ಕಾಶಿ ಯಾತ್ರೆ. ಮದುವೆ ಗಂಡು ಬಂದು ನನಗೆ ಏನು ಬೇಡ, ಮದುವೆ ಎಲ್ಲ ಬೇಡ ಅಂತಂದ್ಬಿಟ್ಟು ಕಾಶಿಗೆ ಹೋಗೋ ಥರ ಹೋದಾಗ ಹೆಣ್ಣಿನ ಕಡೆಯವರು ಹೋಗಿ ಹೆಣ್ಣು ಕೊಟ್ಟು ಮದುವೆ ಮಾಡಿಕೊಡ್ತೀವಿ, ಕನ್ಯಾದಾನ ಮಾಡಿಕೊಡ್ತೀವಿ ಅಂತ ಹೋಗಿ ಕರ್ಕೊಂಬರುವಂತಹ ಪೂಜೆ ಇದು.
ಆಯ್ತಾ ಬಾಪ, ಎರಡು ಚೇರ್ ಹಾಕೊಳ್ಳಿ ಬಾ. ಚೇರಲ್ಲಿ ಈ ಕಡೆ ಹಾಕು, ಈ ಕಡೆ ಹಾಕ.
ఊరికే దక్షిణగా
ಹಾ, ಈ ಕಡೆ ಹಾಕಮ್ಮ.
ఉండదు కళ వేస్తాను.
ಅಣ್ಣ ಕೂತ್ಕೊಳ್ಳೋಣ.
నేను ఇదే దాన్ని.
ಪೇಟ ಪೇಟ ಕೊಡಿ ಮಾ, ಪೇಟ ಕೊಡಕ ಪೇಟ.
ಇಲ್ಲ ಅಲ್ಲ ಅಲ್ಲ, ಪ್ರಭುನೇ ಹತ್ರನೇ ಕಟ್ಟಿಸ್ಬಿಡ್ರಿ.
ನೀವೆಲ್ಲರೂ ನೋಡಿ, ಎಲ್ಲರೂ ಈ ಕಡೆ ಬಂದ್ಬಿಡ್ರಿ.
ಮೇಡಮ್, ಎಲ್ಲ ಆ ಕಡೆ ಹೋಗ್ಬೇಕು, ಎಲ್ಲ ಆ ಕಡೆ ಹೋಗ್ಬೇಕು.
ಸ್ವಾಮಿ, ಒಂದ್ ಸೆಕೆಂಡ್. ಎಲ್ಲರೂ ಆ ಕಡೆ ಬಂದ್ಬಿಡಿ. ಹುಡುಗ ಅವ್ರ ಅಪ್ಪ ಅಮ್ಮ ಹಿಂದ್ಗಡೆ ಬನ್ನಿ, ಹುಡುಗನ ಹಿಂದ್ಗಡೆ ಬನ್ನಿ. ವಾದ್ಯ ಮಾಡಿನ ಶುಭಗೆ ಶುಭಾರೋಹ.
ಈ ಶಾಸ್ತ್ರದಲ್ಲಿ ಹುಡುಗಿ ತಮ್ಮ ಅಥವಾ ಅಣ್ಣ ಹೋಗಿ ಹುಡುಗನಿಗೆ ವರದಕ್ಷಿಣೆ, ಅಂದರೆ ಈಗ ವರದಕ್ಷಿಣೆ ಕಾನ್ಸೆಪ್ಟ್ ಎಲ್ಲ ಇಲ್ಲ, ಬಟ್ ಸ್ಟಿಲ್ ಏನಾದರೂ ಬಟ್ಟೆ ಕೊಡೋ ಹಾಗಿದ್ರೆ ಮತ್ತು ಸ್ಲಿಪ್ಪರ್ಸು, ಛತ್ರಿ, ಬೆಳ್ಳಿ ತಟ್ಟೆ, ಚೆಂಬು ಆ ಥರ ಎಲ್ಲ ಕೊಟ್ಟು ಕನ್ಯಾದಾನ ಮಾಡಿಕೊಡ್ತೀವಿ ಅಂತ ಹುಡುಗನಿಗೆ ಕನ್ವಿನ್ಸ್ ಮಾಡಿ ಕರ್ಕೊಂಬರೋ ಅಂಥದ್ದು.
ಕನ್ಯಾ ನಾಮಿಮಂ ಕನ್ಯಾಂ ಧಾರಯಿತ್ವಾಹ ವಿವಾಹ ಮಂಟಪೇನ ಸ್ವಾಗಚ್ಚ. ಚಿರಂಜೀವಿ ಶಿವನ ಸ್ವರೂಪನಾದಂತಹ ರಾಜಕುಮಾರ ಅಮರನಾಥ್ರವರೇ, ನಮ್ಮ ಸುಪುತ್ರಿಯಾದಂತಹ shravani ಎಂಬ ಕನ್ಯೆಯನ್ನು ಧಾರೆ ಎರೆದುಕೊಟ್ಟು ವಿವಾಹ ಮಾಡಿಕೊಡುತ್ತೇವೆ. ಕಲ್ಯಾಣ ಮಂಟಪಕ್ಕೆ ಆಗಮಿಸುತ್ತೀರಾ? ಇಲ್ಲವಾದರೆ ಬ್ರಹ್ಮಚಾರಿಯಾಗಿದ್ದು ಕಾಶಿ ಯಾತ್ರೆಗೆ ಹೋಗುತ್ತೀರಾ? ಅಮರ್, ಎರಡು ಆಪ್ಷನ್ ಇದೆ ಈಗ ನಿಮ್ಗೆ. ಸೊ ಮದುವೆ ಬೇಕಂತಂದ್ರೆ ಮಂಟಪಕ್ಕೆ ಬರ್ಬೋದು, ಇಲ್ಲ ಹಿಂಗೆ ಬ್ರಹ್ಮಚಾರಿ ಆಗಿದ್ದು ಆಫೀಸಲ್ಲಿ ಕೆಲಸ ಮಾಡ್ಕೊಂಡು ಭೌತಿ ಭಿಕ್ಷಾ ಅಂದ್ರೆ ಹೋಗ್ತಿ ಅಂದ್ರೆ ಕಾಶಿಗೆ ಹೋಗ್ಬೋದು. ಯೋಚನೆ ಮಾಡು. ಒಂದ್ಸಲ ಮದುವೆ ಮಾಡ್ಕೊಂಡ್ರೆ ಮುಗೀತು, ಆಯ್ತಾ? ಏನಪ್ಪ, ಮದುವೆ ಬೇಕಾ ನಿಂಗೆ, ಕಾಶಿ ಯಾತ್ರೆ ಬೇಕಾ? ಯೋಚನೆ ಮಾಡು.
shravani ಬೇಕಾ, ಕಾಶಿ ಬೇಕಾ?
ತಾಂಬೂಲ ಕೊಡಿ ಬಾ. ಓಂ ಯೋ ವೈ ಬ್ರಹ್ಮಣೋ ವೇದ ಅಮೃತಕೀರ್ತಿಜಾಲ್ ಮನೋವಾಂಚ.
ಸರ್, ಒಂದ್ ನಿಮಿಷ ಸರ್, ಈ ಕಡೆ ನಿಮ್ಮ ಫೇಸ್ ಕಾಣಿಸ್ತಾ ಇಲ್ಲ.
ಮನೋವಾಂಚ ಅಭಿಷ್ಟಬಲ ಸಿದ್ಧಿ.
ಮುಂದೆ ಬನ್ನಿ.
ತಾಂಬೂಲ ಕೊಡಿ ಬಾ. ಎಲ್ರು ಅಕ್ಷತೆ ತಗೊಂಡಿದ್ದೀರಾ?
ಕೈ ಲೋಪಲಿಗೆ.
ಎಲ್ರು ಪ್ರಾರ್ಥನೆ ಅಕ್ಷತೆ ಪಾಸ್ ಮಾಡ್ಕೊಳ್ಳಿ.
ಕಂಡುವ.
ನೋಡಿ, ಎಲ್ರು ಧ್ಯಾನ ಮಾಡ್ಕೊಳ್ಳಿ. ಶಿವನ ಸ್ವರೂಪರಾದಂತಹ ಚಿರಂಜೀವಿ ರಾಜಕುಮಾರ ಅಮರನಾಥ್ ಎಂಬುವರ ಕಾಶಿ ಯಾತ್ರೆ ಪ್ರವೇಶ ಮಾಡ್ತಾ ಇದ್ದಾನೆ. ಯಾವ್ದು ವಿಘ್ನ
Slow slow.
ಹೆಣ್ಮಕ್ಳು ಬೇಗ ಹೋಗಿ ಆರತಿ ಮಾಡ್ಬೇಕು, ನಡೀರಮ್ಮ.
ಆರತಿ ಮಾಡ್ಬೇಕು ಹೋಗಿ.
ಅಮರ್, ಆಲ್ ಕಂಫರ್ಟಬಲಾ?
ಈ ಕಡೆ ಬಾಕ, ನಿಂತ್ಕೊಳ್ಳಮ್ಮ, ಇಲ್ಲ ಅಂತ ನಿಂತ್ಕೊಮ್ಮ.
ಅಲ್ಲಿ
ಸ್ವಲ್ಪ ನಮಗೆ ಫೋಟೋಗೆ ದಾರಿ ಬಿಡಿ ಒಂಚೂರು.
ಫೋಟೋಗ್ರಾಫರ್ ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಚೆನ್ನಾಗಿ ಬರ್ತೀರಾ.
ಫಸ್ಟ್ ನಿಧಾನಕ್ಕೆ ಬೆಳೆದ್ರು.
మళ్ళీ నా ముహూర్తం అయిపోయినాక మీకు ఎట్లా కావాలో అట్లా కోఆపరేట్ చేస్తారు. ముహూర్తం అయిపోయింది, వాళ్ళంతా మీ దగ్గరే ఉంటారు. ಅದಕ್ಕೆ ಆಯ್ತಾ, ಎದುರಕ್ಕಿ ತಗೊಳ್ಳಿ ಮಾ.
ಅಮರ್ಗೆ ಎಡಗೈಯಲ್ಲಿ.
ಅಮ್ಮ, ಹೆಣ್ಣಿನ ಕಡೆಯವರು ಯಾರು ಇದ್ರೆ ಅವ್ರು ಎದುರಕ್ಕಿ ತಗೊಳ್ಳಿ. ನೋಡಿ ಮಾ, ಧ್ಯಾನ ಮಾಡ್ಕೊಳ್ಳಿ. ಶಿವನ ಸ್ವರೂಪ ಆರೋಗ್ಯ ವಸ್ತು ಕಲ್ಯಾಣ ವಸ್ತು. ಆರ್ತಿ ದೃಷ್ಟಿ ಹಾಕುವ. ಇನ್ನೊಂದ್ಸಲ ಅಕ್ಷರ ಹಾಕಿ ಬಾ, ಫೋಟೋಗ್ರಾಫರ್ ಬಂದಿಲ್ಲ ಅಂತೆ. ಓಂ ಭದ್ರಂ ವೃಷ್ಮ ದೇವಾಹ ಭದ್ರಂ ವೃಷ್ಮ ಆರೋಗ್ಯ ವಸ್ತು ಕಲ್ಯಾಣ ವಸ್ತು.
ಇಂದ ಇಲ್ಲೇ ಎತ್ಕೊಳ್ರಿ ಅಕ್ಷತೆ.
ಅಕ್ಕ ಕಲ್ಶೆ ಎಲ್ರು ನೋಡಿ ಮಾ, ಎಲ್ರು ನಗಿರಿ ಸ್ವಲ್ಪ. ಓಕೆ ಅಕ್ಕ, ಕಲ್ಶ ಮುಂದೆ ಬಂದು ಗಂಟೆ ಕಲ್ಶ ಬೆಳಗಕ್ಕ, ಆಯ್ತು ಸೆಂಟ್ರ್ ಸೈಡಿಗೆ ಬೆಳಗಕ್ಕ. ಫೋಟೋಗ್ರಾಫರ್ ಚೂರಮ್ಮ. ಯೋವೈತಾ ಬ್ರಹ್ಮಣೋ ವೇದ ಕೀರ್ತಿ ಪ್ರಜಾನುದೋಹ. ಅಮರ್ನಾಥ್ ಕಲ್ಶಕ್ಕೆ ನಮಸ್ಕಾರ ಮಾಡ್ಕೊಂಡು ಅಕ್ಕ ಬಲಗಡೆ ತಿರ್ಕೊಳ್ಳ.
ಬಲ್ಗಾಲಿಕ್ಕೊಳ್ರಪ್ಪ ಎಲ್ಲಾರು. ಸ್ವಾಮಿ, ಗಂಡು ಕಾಲ್ ತೊಳ್ದಿಲ್ಲಲ್ಲ ಸ್ವಾಮಿ.
ಇದಿಷ್ಟು ನಮ್ಮ ರಿಸೆಪ್ಷನ್ನು ಮತ್ತು ಬೆಳಗ್ಗೆ ಕಾಶಿ ಯಾತ್ರೆ ಅದೆಲ್ಲನೂ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮುಹೂರ್ತ ಹೇಗಾಯಿತು, ಮಾಂಗಲ್ಯ ಧಾರಣೆ ಮತ್ತು ಸಪ್ತಪದಿ ಕಂಪ್ಲೀಟ್ ಮುಹೂರ್ತ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ನವ ವಧುವರರಿಗೆ ನಿಮ್ಮ ಆಶೀರ್ವಾದನ ಕಾಮೆಂಟ್ಸ್ ಮೂಲಕ ತಿಳಿಸಿ. ವ್ಲಾಗ್ನ ಕೊನೆವರೆಗೂ ನೋಡಿದ್ದಕ್ಕೆ thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್.